ಈ ಪರಿಸರ ಕೃಷಿಯಲ್ಲಿ ಕೃಷಿಯಲ್ಲಿ ಹಣ್ಣಿನ ಗಿಡ, ಇದ್ರ ಗಿಡಗಳು ಎಲ್ಲ ವೈವಿಧ್ಯಮಯ ಕೃಷಿ ಗಿಡಗಳಿದ್ದರೆ ನಾವೇನು ಮಾಡ್ಬೋದು ಏನಂದರೆ, ನಾವು ತೋಟದಲ್ಲಿ ಓಡಾಡ್ಕೊಂಡು ನಿಮಗೆ ಅಲ್ಲಿ ಒಂಚೂರು ಹಸಿವಾಗಿದ್ದರೆ ಅಥವಾ ಬಾಯಾರಿಕೆ ಆಗಿದ್ದರೆ ಅಥವಾ ನಿಮ್ಗೊಂದು ಸ್ವಲ್ಪ ಶುಗರ್ ಕಡಿಮೆ ಆಗಿದ್ದರೆ ಯಾವ್ದಾದ್ರು ಹಣ್ಣು ತರಕಾರಿನೋ ಕಿತ್ಕೊಂಡು ಹಂಗಲೇ ತಿಂತಾ ಇರ್ಬೋದು. ಅವಾಗ ಏನಾಗಿದ್ರೆ ನಿಮಗೆ ಎನರ್ಜಿ ಬರುತ್ತೆ. ನೀವು ಬೆಳಗ್ಗೆ ಹೊತ್ತು ಓಡಾಡ್ಕೊಂಡು ಹಂಗೆ ಒಂದು ಹಣ್ಣು, ಒಂದು ತರಕಾರಿ, ಒಂದು ಇದು ತಿಂದ್ಕೊಂಡಿದ್ರೆ ಯಾವುದೇ ರೀತಿಯ ಕೆಮಿಕಲ್ ಇದನ್ನು ಬ್ರೇಕ್ಫಾಸ್ಟ್ ಬೇಕೇ ಆಗಿಲ್ಲ. ಇದು ಬ್ರೆಡ್ ಫ್ರೂಟ್ ಅಂತ.
ಹ್ಞೂ ಹ್ಞೂ
ಹ್ಞೂ ಬ್ರೆಡ್ ಫ್ರೂಟ್ ಅದು.
ಓಕೆ ಸರ್, ಹೌದು.
ಅಲ್ಲಿ ನೋಡಿದ್ರಲ್ಲ ಬ್ರೆಡ್ ಫ್ರೂಟು, ಅದೇ ಥರದ್ದು ಇಲ್ಲಿ ಸ್ವಲ್ಪ ಬಿಸಿಲಿಗೆ ಜಾಸ್ತಿ ಇರೋದ್ರಿಂದ ಈ ವಾತಾವರಣಕ್ಕೆ ಚೆನ್ನಾಗಿ ಬಂದಿದೆ. ಸೊ ಇಲ್ಲಿ ಇದಿರೋದು ಇದು ಮಲ್ಬಾರ್ ಚೆಸ್ಟ್ನಟ್ ಅಂತ ಒಂದು ಇದಿರುತ್ತೆ.
ಹ್ಞೂ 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 ಹ್ಞೂ
ಇಲ್ಲೆಲ್ಲ ಕಾಯಿಗಳು ಬಂದಿದೆ. ಅದು ಒಂಥರ ನೆಟ್ಟು ಒಣ ಪ್ರದೇಶದಲ್ಲೂ ಅದು ಬರುತ್ತೆ.
ಹಾಂ ಹಾಂ
ಆಮೇಲೆ ಮರ್ಸೆಬಿ ಇದೆಯಾ? ಇದು ಇದೆಯೇನೋ ಇಲ್ಲಿ? ಹಾಂ, ಇದು ಬಂದಿದೆಯೇನೋ, ಮಲ್ಬರಿ ಬಂದಿದೆಯಾ?
ಇಲ್ಲಿ ಆಮ್ಲನ ಹಾಕೊಂಡಿದ್ದೀರಲ್ಲ?
ಮಲ್ಬರಿ ಅಲ್ಲಿ ಬಂದಿಲ್ಲ ಬೇಡ.
ಹಾಂ, ಆಮ್ಲ ನೋಡಿ, ಆಮ್ಲ ಎಲ್ಲ ಹೆಂಗೆ ಬಿಟ್ಟಿದೆ.
ಹೌದು. ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದು ಅಲ್ಲಿ ಫುಲ್ಲು ಕ್ಲೀನ್ ಆಗಿದೆಯಲ್ಲ ಸರ್ ಅದು, ಯಾಕಂದರೆ ನೀರು ಆವಿ ಆಗ್ಬಿಡುತ್ತೆ, ಆ ಥರ ಎಲ್ಲ ಸಮಸ್ಯೆಗಳು ಬರುತ್ತೆ.
ಹಾಂ ಹಾಂ ಹಾಂ
ನೈಸರ್ಗಿಕ ಕೃಷಿ ಮಾಡ್ತಾಯಿದ್ರೆ ಈ ಥರ ಇರಬೇಕು ಅಂತ ನಾನು.
ಹಾಂ ಹಾಂ ಈ ಥರ ಇರುತ್ತೆ.
ಹಾಂ
ಇಲ್ಲಿ ಏನಂದರೆ ತರಕಾರಿಗೆ ಇದು ಗಿಡ ಮರ ಬೆಳೆಯೋಕ್ಕೆ ಹಿಂಗೆ ಬಿಡ್ಬೋದು, ಆದರೆ ತರಕಾರಿಗೆ ಅದಕ್ಕೆ ಒಂದು ಅದಕ್ಕೆ ಒಂದು ಆಹಾರವನ್ನು ಇದು ಮಾಡಬೇಕಲ್ಲ, ಅದಕ್ಕೆ ಇವಾಗ ಅದರೊಳಗೆಲ್ಲ ಅದರೊಳಗೆ ಇನ್ನೊಂದು ಹದಿನೈದು ದಿನಕ್ಕೆಲ್ಲ ಹುಟ್ಬಿಡುತ್ತೆ.
ಹಾಂ ಹೌದು.
ಈಗ ಮಣ್ಣು ಇಲ್ದಿರೆ ಅದು ಗಿಡಗಳೆಲ್ಲ ಬಾಡಿ ಬಿದ್ದೋಗ್ತದೆ. ಈ ಹೆವಿ ಮಳೆ ಬಂತಲ್ಲ, ಅದು ಬಿದ್ದೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಮಣ್ಣು ಕೊಡಲೇಬೇಕು. ನೀವು ನೈಸರ್ಗಿಕವಾಗಿ ಮಾಡಿ, ಇದಕ್ಕೆ ಮಾಡಲಿ, ಇದು ಮಾಡಿ, ಅದಕ್ಕೆ ಏನು ವ್ಯವಸಾಯ ಮಾಡ್ಬೇಕು ಅದನ್ನು ಮಾಡಲೇಬೇಕಾಗತ್ತೆ. ಮಣ್ಣು ಕೊಡೋದೆಲ್ಲ ಕೊಡಲೇಬೇಕಾಗತ್ತೆ. ಇಲ್ದಿರ ಬರೀ ಇದಂದರೆ ಇಲ್ಲಿ ಕಳೆ ಬೆಳ್ಕೊಂಡು ಇಲ್ಲಿ ನೋಡಿ ಟೊಮೆಟೊ ಗಿಡ ಇದೆ, ಇಲ್ಲಿ ಏನು ಟೊಮೆಟೊ ಗಿಡಗಳೇ ಕಾಣ್ತಾ ಇಲ್ಲ ಇಲ್ಲಿ.
ಹ್ಞೂ ಕಾಣ್ತಲ್ಲ, ಕರೆಕ್ಟು.
ಸೊ ಕಳೆಗಳ ಜೊತೆ ಇದಕ್ಕೆ ಸೇರಿಕೊಂಡಿದೆ.
ಎಲ್ಲ ಕಳೆಗಳ ಜೊತೆ ಅದು ಒಂದು,
ಅದಕ್ಕೇನು ಮಾಡ್ತೀವಿ ಅಂದರೆ ಈ ಕಳೆ ತೆಗೆದಿದ್ದೆಲ್ಲ ಹಸುಗಳು ಕೊಡ್ತೀವಿ. ಅದಕ್ಕೆ ಒಂದು ಇದನ್ನು ಮಣ್ಣು ಕೊಟ್ಬಿಟ್ರೆ ಟೊಮೆಟೊ ಗಿಡಗಳೆಲ್ಲ ಚೆನ್ನಾಗಿ ಬರುತ್ತೆ. ಸೊ ನಿಮಗೆ ನಮಗೆ ಬೆಳೆನೂ ಬೇಕು, ಆಮೇಲೆ ಆದಾಯನೂ ಬರಬೇಕು. ಬರೀ ನಾನು ನೈಸರ್ಗಿಕ ಅಂತ ಅಂದ್ಬಿಟ್ಟು ಆದಾಯನೇ ಇಲ್ಲದೆ ಇದ್ಬಿಟ್ರೆ ಯಾವ ರೈತನಿಗೂ ಇಂಟ್ರೆಸ್ಟ್ ತೋರಿಸಲ್ಲ.
ಅಂದರೆ ಬುಡಕ್ಕೆ ಮಣ್ಣು ಹಾಕ್ಬೇಕು ಅಂತೀರಾ?
ಅವ್ನಿಗೆ ಮಣ್ಣು ಕೊಡಲೇಬೇಕಾಗುತ್ತೆ, ಆ ಥರ ಮಣ್ಣು ಕೊಡಲೇಬೇಕಾಗುತ್ತೆ. ಆ ಥರ ಗೋರಿ ಗಿಡ ಮತ್ತು ಬದನೆ ಗಿಡ ಮತ್ತು ಇದು ಕೊಟ್ಟಿದ್ದೀವಲ್ಲ, ಅದು ಕೊಡಲೇಬೇಕಾಗುತ್ತೆ.
ಹಾಂ ಹಾಂ
ಆವಾಗಲೇ ನಮಗೆ ಎಷ್ಟು ಕೆಮಿಕಲಲ್ಲಿ ಬರ್ತಿ ಕ ಫಾರ್ಮಿಂಗಲ್ಲಿ ಬರ್ತಿತ್ತೋ ಅಷ್ಟು ಇಳುವರಿ ಬರ್ತದೆ, ಅದಕ್ಕಿಂತ ಜಾಸ್ತಿನೇ ಬರುತ್ತೆ.
ಹ್ಞೂ ಹ್ಞೂ
ಇಲ್ದಿದ್ರೆ ಏನು ಗೊತ್ತಾ, ಈ ನ್ಯಾಚುರಲ್ ಫಾರ್ಮಿಂಗು ಇದರೊಳಗೆ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಆದಾಯನೇ ಬರೋಲ್ಲ, ಈಲ್ಡೇ ಬರೋಲ್ಲ ಅಂತಂದ್ಬಿಟ್ಟು ಇದು ಮಾಡಿಬಿಡ್ತಾರೆ.
ಹೌದು ಸರ್.
ಇದು ಯಾ ಹಾಂ ಅದಾ ಅಲ್ಲ, ಬಟರ್ ಫ್ರೂಟ್ ಅದು.
ಅದು ಮರ್ಸೇಬಾ ಅದು? ಹಾಂ, ಇಲ್ಲ ಇಲ್ಲ ಇಲ್ಲ, ಇದು ಹಾಂ ಅಲ್ಲಿ ಬಿಟ್ಟಿರಂಗೆ ಕಾಣುತ್ತೆ ಎಲ್ಲ ಚಿಕ್ಕದಾಗಿ.
ಇದು ಇದು ಮರ್ಸೇಬು ಇದು ನೋಡಿ. ಯಾ ಇಂಥ ಒಂದು ಪರಿಸರದಲ್ಲೂ ಮರ್ಸೇಬು ಬಂದಿದೆ.
ಹ್ಞೂ ಹ್ಞೂ
ಅಲ್ಲಿ ಬಂದು ತೋರಿಸಿದ್ನಲ್ಲ ಅದೇ ರೀತಿ.
ಹೌದು ಹೌದು, ಅಲ್ಲಿ ನೋಡಿದ್ವಲ್ಲ.
ಹಾಂ, ಇಲ್ಲಿ ಇದು ಕಾಯಿ ಇಲ್ಲ ಮ ಪವಣ.
ಇದೆ ಇದೆ ಇದೆ.
ಹ್ಞೂ
ಇದು ಯಾವ ಸರ್ ಇದು?
ಇದು ಮಲ್ಬಾರ್ ಚೆಸ್ಟ್ನಟ್ ಅಂತ.
ಹಾಂ ಹಾಂ ಹಾಂ
ಇದರಲ್ಲಿ ಇಷ್ಟು ದಪ್ಪ ಮರ್ಸೆ ಬ ಇದು ಬಟರ್ ಫ್ರೂಟ್ ಬರ್ತಾಯಿತ್ತು ನೋಡಿ. ಇದು ಸೇಬ್ ಬರ್ತಾಯಿದೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ ಮರ್ಸೇಬು
ಹ್ಞೂ ಇಲ್ಲಿ ಹ್ಞೂ
ಅಂದರೆ ಸೇಮ್ ಆಪಲ್ ಗಿಡನ ಹಿಂಗೆ ಇರುತ್ತೆ.
ಹ್ಞೂ ಆಪಲ್ ಗಿಡದಂಗೆ ಇರುತ್ತೆ ಇದು
ಬಟರ್ ಫ್ರೂಟು.
Butter fruit.
ಇದು ಅರ್ಧ ಎಕರೆ ಅಷ್ಟೇನಾ ಸರ್ ಇದು?
ಇಲ್ಲ, ಈ ಇದು ಇಷ್ಟು ಪೋರ್ಷನ್ನು ಒಂದು ಎಕರೆ ಇದೆ, ಅದು ತರಕಾರಿ ಇರೋದು ಅರ್ಧ ಎಕರೆ, ಒಂದು ಎಕರೆ, ಒಟ್ಟು ಒಂದೂವರೆ ಎಕರೆ.
ಹ್ಞೂ ಅದು ಅರ್ಧ ಎಕರೆ, ಇದು ಒಂದು ಎಕರೆ. ಹಾಂ ಹಾಂ
ಇಲ್ಲಿ ಮೂರು ಜನ ನಮ್ಮ ಸ್ನೇಹಿತರಿದ್ದಾರೆ, ಜಪಾನಲ್ಲಿದ್ದಾರೆ.
ಹ್ಞೂ ಹ್ಞೂ
ಇದರಲ್ಲಿ ನಮ್ಮದೇ ಜಮೀನಿದು.
ಹ್ಞೂ
ಅವರಿಗೆ ಅವರು ನಮಗೂ ಆ ಥರ ಕೃಷಿ ಮಾಡಬೇಕು ಅಂತ ಅಂದ್ಬಿಟ್ಟು ಕೊಂಡ್ಕೊಂಡ್ರೆ ನೋಡ್ಕೊಳ್ಳೋರೆಲ್ಲ ಇದೆ ನಮ್ಮ ಫೌಂಡೇಶನ್ನು, ಬೆಳವಲ ಫೌಂಡೇಶನ್ನೇ ನೋಡ್ಕೊಳ್ಳೋದು ಇದನ್ನೆಲ್ಲ.
ಹಾಂ ಹಾಂ ಓಕೆ ಸರ್, ಓಕೆ. ಇದು ಮಲ್ಬೆರಿ.
ಮಲ್ಬರಿ ಇದರೊಳಗೆ ಐದು ಕೆ ಜಿ ಹಣ್ಣು ಸಿಕ್ಕಿತ್ತು ನಮಗೆ ಇದೊಂದು ಗಿಡದಲ್ಲಿ.
ಹಾಂ ಓಕೆ. ಹಾಂ ಹಾಂ ಈ ಹಣ್ಣು ಏನೇ ಹೇಳಿ ಸಖತ್ತಾಗಿರುತ್ತೆ ಅಷ್ಟೆ,
ಹ್ಞೂ
ಖಾಲಿ ಆಗ್ಬಿಡೈತೆ.
ಇಲ್ಲ, ಈಗ ಇದು ಇದು ಇದಾಗಲೇ ಸೀಸನ್ ಆಗೋಯ್ತು ಈ ಮರದಾಗೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಬಂತಿತ್ತು ಇದರಲ್ಲಿ ಅಂದರೆ,
ಓಕೆ.
ಇಲ್ಲಿ ಟೊಮೊಟೊ ಇತ್ತು, ಆಗೋಯ್ತು.
ಹ್ಞೂ ಹ್ಞೂ
ಈಗೇನಂದರೆ ಇದನ್ನು ಪಾತಿ ಮೇಲೆ ಕಿತ್ತಾಕ್ಬಿಟ್ಟು ಅದೆಲ್ಲ ಬಿಚ್ಚಬೇಕು ಇದನ್ನ.
ಇದ್ಯಾವ್ದು ಸರ್ ಇದು?
ಹಾಂ, ಇದು ಮಸಾಲೆ ಗೋವಾ ಅಂತ.
ಇದು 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 ಹಾಂ ಹಾಂ
ಅದು ಮಸಾಲೆ ಗೋವಾ ಹೆಂಗೆ ಬಿಡುತ್ತೆ ಇದು ಅಂದರೆ ಸಣ್ಣದಾಗಿ ಬಿಡುತ್ತೆ.
ಸಣ್ಣ ಸಣ್ಣದಾಗಿ ಬಿಡುತ್ತಲ್ವಾ?
ಇನ್ನು ನೋಡಿ ಈ ರೀತಿ ಇರುತ್ತೆ.
ಹೌದು,
ಹ್ಞೂ ನಂದು ಇದನ್ನು ತರಲಿಲ್ಲ.
ಇಲ್ಲಿ ಇಲ್ಲೇ ಇದೆ
ಚಿಕ್ಕ ಚಿಕ್ಕದು ಹಣ್ಣಿರುತ್ತೆ ಇರುತ್ತೆ.
ಚಿಕ್ಕ ಚಿಕ್ಕ ಹಣ್ಣು. ಹ್ಞೂ ಹ್ಞೂ
ಹಾಂ, ಯಾ ಅದು ರೆಡ್ ಆಗುತ್ತೆ ಹಣ್ಣಾದಾಗ.
ಹೌದೌದು. ಅಂದರೆ ಮಸಾಲೆ ಗೋವಾ ಅಂದರೆ ಖಾರ ಮತ್ತು ಹುಳಿ ಎಲ್ಲ ಇರುತ್ತಲ್ವಾ?
ಹುಳಿ ಹುಳಿ ಉಪ್ಪು ಅದೇ ಇರುತ್ತೆ.
ಏ ಚೆನ್ನಾಗಿರುತ್ತೆ ಸರ್ ಇದು.
ಸ್ವೀಟು ಖಾರ ಇರಲ್ಲ, ಹುಳಿ ಉಪ್ಪು, ಆಮೇಲೆ ಹುಳಿ ಉಪ್ಪು ಆಮೇಲೆ ಸ್ವೀಟು ಇಷ್ಟಿರುತ್ತೆ ನೋಡಿ.
ಅಂದರೆ ಇದು ಕಾಯೆಲ್ಲ ಚೆನ್ನಾಗಿರುತ್ತೆ. ಯಾವ
ಅದು ಹಣ್ಣು ಹಿಂಗಿರುತ್ತೆ. ಇದೇ ಅಲ್ಲೇ ಗಿಡದ್ದಿದು,
ನೋಡಿದ್ದೀನಿ ಸರ್, ತಿಂದಿದ್ದೀನಿ, ಚೆನ್ನಾಗಿರುತ್ತೆ.
ಭಾಳ ಚೆನ್ನಾಗಿರುತ್ತೆ ಇದು ಮಸಾಲೆ ಗೋವಾ.
ಸ್ಪೈಸಿ ಗೋವಾ ಅಂತಾರೆ ಒಂದೊಂದು ಕಡೆ, ಇದೇನಾ ಸ್ಪೈಸಿ ಗೋವಾ ಇಲ್ಲ ಬೇರೆದಿದೆಯಾ?
ಯಾ ಸೇಮ್ ಸೇಮ್ ಇದೆ ಸ್ಪೈಸಿ ಗೋವಾ.
ಹಾಂ ಹಾಂ ಹಾಂ
ಇದು ಪ್ಲಮ್ ಗಿಡ, ಪ್ಲಮ್
ಹಾಂ ಹಾಂ ಓಕೆ.
ಪ್ಲಮ್ ಈ ಸರಿ ಹೂವಾಗಿದೆ, ಇದು ಕಾಯಿ ಬಿಡುತ್ತೆ.
ಗುಂಪು ಬಾಳೆ ಪದ್ಧತಿ ಏನಾರು ಅನ್ಬೋದು, ಪರ್ಮಾಕಲ್ಚರ್, ಗುಂಪು ಬಾಳೆ.
ಹ್ಞೂ ಏನು ಬೇಕಾದ್ರೂ ನೀವು ಅನ್ನಿ ಗುಂಪು ಬಾಳೆಗೆ ಏನಂದರೆ
ಒಂದ್ಸಲ ಹಾಕ್ಬಿಟ್ಟು ಆಮೇಲೆ ತಿರುಗಿ ನೋಡೋಂಗಿಲ್ಲ, ಕಿತ್ಕೊಳ್ಳೋದು.
ಹ್ಞೂ ನೀರು ಕೊಡ್ತಾ ಇರೋದಷ್ಟೇ.
ಅಂದರೆ ಇದಕ್ಕೆ ಮಾತ್ರ ಸ್ವಲ್ಪ ಪ್ರೂನಿಂಗ್ ಮಾಡ್ಬೇಕಷ್ಟೆ.
ಯಾ
ಚೆನ್ನಾಗಿ ಬಂದಿದೆ ಅಲ್ಲ ಸರ್ ಮಾವು?
ಹ್ಞೂ. ಓ, ಇದು ಹಾರ್ವೆಸ್ಟ್ ಮಾಡ್ಬೇಕಾಯ್ತಲ್ವ ದಶರಿ, ಚೆನ್ನಾಗಿದೆ ಇದು. ಪಮಣ
ಇನ್ನು ಚಿಕ್ಕದೈತೆ ಅಂತ ಬಿಟ್ಟಾರ.
ಏ ಯಾಕೋ ಇದು ಬಲ್ತಿದೆ ಕಣೋ, ನೆಕ್ಸ್ಟ್ ವೀಕ್ ಇರೋದೇ ಇಲ್ಲ ಇದು.
ಹಣ್ಣು ಕಲರ್ ಆಗೈತಲ್ಲ ಪಮಣ.
ಬಂದಿದೆ ಕಣೋ ಇದು. ನೋಡು ಎಲಚೆ ಹಣ್ಣು ನೋಡಿ, ಇದೆಲ್ಲ ಈ ಕಡೆ ಎಲ್ಲ ಲೇಔಟ್ಗಳು ಮಾಡಿಬಿಟ್ಟಿದ್ದಾರೆ.
ಹಾಂ ಹಾಂ,
ನಾವು ಮಾತ್ರ ಇದನ್ನು ಇದನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ನಾವು ಇದನ್ನು ಕೃಷಿನ ಈ ಸ್ಟೂಡೆಂಟ್ಸ್ಗೆಲ್ಲ ನೋಡಿ.
ಹಾಗೆ ಉಳಿಸ್ಕೊಂಡಿದ್ದೀರಾ.
ಇದು ನಮ್ಮ ಇದ್ರೊಳಗೇ ಭಾಳ ಚೆನ್ನಾಗಿರೋ ಇದು
ಸ್ಟಾರ್ ಫ್ರೂಟು.
Star fruit. ಇದು ಇದೊಂದು ಗಿಡದಲ್ಲೇ ಅಟ್ಲೀಸ್ಟ್ ಒಂದು ಹತ್ತು ಕೆ ಜಿ ಹಣ್ಣು ಬಿಡುತ್ತೆ.
ಹ್ಞೂ ಹ್ಞೂ.
ಇದ್ರದ್ದು ಹಣ್ಣು ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಾಗಿ. ಇದ್ರ ಗಿಡ ಈಗ ಅದೂ ಚೆನ್ನಾಗಿದೆ, ಅದೂ ಚೆನ್ನಾಗಿದೆ.
ಅದು ಆ್ಯಕ್ಚುಲಿ ಹುಳಿ ಇಲ್ಲ, ಅದು ಸ್ವೀಟ್ ಇದೆ.
ಹ್ಞೂ, ಸ್ವೀಟ್ ಇದೆ ಅದು. ಇದು ಇರ್ಲಿಕಾಯಿ, ಬೆಟ್ನೆಲ್ಲಿ.
ಹ್ಞೂ ಹ್ಞೂ. ಬೆಟ್ಟದ ಮೇಲೆ ಎಷ್ಟು ಹಾಕಿದ್ದೀರಾ ಸರ್?
ಬೆಟ್ನಲ್ಲಿ ಈಗ ಬಾರ್ಡ್ರಿಗೆಲ್ಲ ಒಂದೊಂದು ಗಿಡಗಳು ಹಾಕಿರ್ತೀವಿ.
ಹ್ಞೂ ಹ್ಞೂ.
ಅದು
ಆ್ಯಕ್ಚುಲಿ ಬೆಟ್ಟದ ಮೇಲೆ ಹಾಕೊಳ್ಳೋದು ತುಂಬ ಒಳ್ಳೇದಲ್ವಾ?
ಬಟ್ನಲ್ಲಿ ಕಿರ್ನೆಲ್ಲಿ ಎರಡೂ ಒಳ್ಳೆಯದೇ,
ಹಾಂ, ಅದು ಕಡಿಮೆ ನೀರನ್ನು ಕೇಳುತ್ತೆ.
ಕಡಿಮೆ ನೀರಿರುತ್ತೆ.
ಹ್ಞೂ.
ಆಮೇಲೆ ಇದರೊಳಗೆಲ್ಲ ಬರುತ್ತೆ ಈ ಥರದ್ದೆಲ್ಲ. ಇದು ಕಿರ್ನೆಲ್ಲಿ ಅಂತ, ಇದು ಮೆಡಿಸಿನಲ್ ಹರ್ಬು. ಇದು ಇದು ಎಂಥದ್ದು ಕಿಡ್ನಿ ಪ್ರಾಬ್ಲಮ್ಗೆ ಮತ್ತು ಇದ್ರ ಪ್ರಾಬ್ಲಮ್ ಲಿವರು, ಕಿರುನೆಲ್ಲಿ ಅಂತ ಮೆಡಿಸಿನಲ್ ಹರ್ಬ್ ಇದು.
ಕಿರುನೆಲ್ಲಿನ ಇದು? ಹಾಂ ಹಾಂ.
ಇದು ಸಾವಯವ ತೋಟಗಳಲ್ಲಿ ಮಾತ್ರ ಬೆಳೆಯುತ್ತೆ.
ಹ್ಞೂ ಹ್ಞೂ
ಇದು ಯಾರಿಗೆ ಒಂದು ಸ್ವಲ್ಪ ಆ ಕಿಡ್ನಿ ಸ್ಟೋನು ಇದೆಲ್ಲ ಇರುತ್ತಲ್ಲ, ಅದನ್ನ ಎಳ್ನೀರು ಜೊತೆ ಇದನ್ನು ಕುಡಿದ್ರೆ ಹಾಕಿ ಒಳ್ಳೆ ಇರುತ್ತೆ.
ಹ್ಞೂ ಹ್ಞೂ. ಓಕೆ.
ಎಲ್ಲ ಗಿಡಗಳು ನಮ್ಮಲ್ಲೇ ಇದೆ. ಅದಕ್ಕೆ ಇದು
ಹ್ಞೂ.
ಅದರದ್ದು ನೋಡಿ ಇಲ್ಲಿ ಔಷಧಿ ಗುಣಗಳು.
ಔಷಧಿ ಇರೋ ಗುಣಗಳು, ಸಸ್ಯಗಳು.
ಹ್ಞೂ, ನಿಮ್ಮ ಮನೆ ಪಕ್ಕನೇ ನಿಮ್ಮ ಜಾಗನೇ ಇಲ್ಲ, ಇಷ್ಟೇ ಜಾಗ ಅಂತ ಇಟ್ಕೊಳ್ಳಿ.
ಹ್ಞೂ.
ಈಗ ನಾವು ಇದು ನಮ್ಮ ಇದ್ರದ್ದು ಇದು ಇದು ಪಾಮಣ್ಣರ ಮನೆ,
ಅಲ್ಲೊಂದು ಬಿಟ್ಟಿದೆ ನೋಡು ಪವಣ. ಏನು ಹೇಳು? ಹ್ಞೂ, ಪೀನಟ್ ಬಟರ್.
ಪೀನಟ್ ಬಟ್ರು.
ಹಾಂ ಸರ್.
ಇದು ಪಾಮಣ್ಣ ಪಾಮಣ್ಣ ನಮ್ಮಲ್ಲೇ ಇರ್ತಾನೆ.
ಹಾಂ,
ಅವರು ಪಾಮಣ್ಣವ್ರ ಅಪ್ಪ ಅಮ್ಮ ಅಂದರೆ ಇವನು ಇವರ ಅಣ್ಣನ ಮಗ.
ಇಲ್ಲಿರ್ತಾರೆ. ಹಾಂ
ಸೊ ಅವ್ರನ್ನ ನಾವೇ ಓದಿಸ್ತೇವೆ, ತಂದೆ ತಾಯಿ ಇಲ್ಲ.
ಹಾಂ ಹಾಂ.
ಸೊ ಈಗ ನಾವೇ ಒಂಥರ ಅಡಾಪ್ಟೆಡ್ ಅವನು, ನಾವೇ ಓದಿಸ್ತಾ ಇದ್ದೀವಿ.
ಓಕೆ.
ಸೊ ಇವರು ಇವರು ಗೆ ಮೂರು ಜನ ಮ ಇನ್ನಿಬ್ಬರು ಮಕ್ಕಳಿದ್ದಾರೆ.
ಹಾಂ ಸರ್.
ಸೊ ಅದು ಅವರು ಅಲ್ಲಿದ್ದರಲ್ಲ ಹುಡುಗರು, ಅವರಿಬ್ಬರು ಇದ್ದಾರೆ.
ಹಾಂ ಹಾಂ
ಸೊ ಇವ್ರಿಗೇನೆ ನಾವು ಮನೆ ಇದೆಲ್ಲ ದೊಡ್ಡದಾಗಿ ಕಟ್ಸ್ಕೊಟ್ಟು ಚೆನ್ನಾಗಿ ಪರಿಸರದಲ್ಲಿ ಒಳ್ಳೆ ಪರಿಸರನ ಇಲ್ಲಿ ಇವರು ಈಗ ಕೃಷಿ ಕಾರ್ಮಿಕರು ಅಂದರೆ ಏನಿರ್ತಾರೆ, ಎಲ್ಲ ಒಂದು ಶೆಡ್ಡಲ್ಲೋ ಇದೆಲ್ಲ ಇದೆಲ್ಲ ಒಳ್ಳೆ ಇದು ಗೆಸ್ಟ್ ಹೌಸ್ ಇದ್ದಂಗಿದೆ ಇದು ಎಲ್ಲ.
ಹಾಂ ಹಾಂ. ಹೌದು. ಹಾಂ ಹಾಂ.
ಇದನ್ನು ಮಾಡಿ ಕ್ಲೀನಾಗಿ ಮಾಡಿಸಿ ಕೊಡ್ತೀವಿ.
ಚೆನ್ನಾಗಿದೆ.
ಸೊ ಅವಾಗ ಏನಾಗುತ್ತೆ, ಅವ್ರಿಗೆ ಕೃಷಿ ಬಗ್ಗೆ ಬ ಇದು ಇವಾಗ ಕೃಷಿ ಅಂದ ತಕ್ಷಣ ಬರೀ ನಾವು ಯಾವುದೋ ಒಂದು ಅಧೋಗತಿ ಕಂಡೀಷನ್ಲಿ ಇರಬಾರ್ದು ಅಂತ. ಈಗ ಅವನಿಗೆ ಕಿಚ್ ಹಾಂ ಇದೆ, ಇದು ಇದು rose apple, red rose apple ಇದು.
ನೋಡಿ ಸರ್, ಇಲ್ಲಿ ವಾಟರ್ ಆಪಲ್ ಹೆಂಗೆ ಬಿಟ್ಟಿದೆ. ರೋಸ್ ಆಪಲ್?
ಹಾಂ, ರೆಡ್ ರೋಸ್ ಆಪಲ್ ಅಲ್ಲಿದೆ ನೋಡಿ.
ಹಾಂ, ಅದೇ Water apple. Water apple ತಾನೆ?
ವಾಟರ್ ಆಪಲ್ ಅಲ್ಲ ಇದು, ರೆಡ್ ರೋಸ್ ಆಪಲ್ ಇದು.
ಹಾಂ ಹಾಂ, ಎರಡೂ ಒಂದೇ ಥರ ಇರುತ್ತಲ್ಲ ಸರ್?
ಏ ಇಲ್ಲ, ಇದೇ ಬೇರೆ ಅದೇ ಬೇರೆ. ಪ್ರಮಾಣ ಅಲ್ಲಿ ಹಣ್ಣಿದೆ ಕಿತ್ಕೊಳ್ಳೋ. ಅಯ್ಯೋ ಬ್ಯೂಟಿಫುಲ್. ಇಲ್ಲ ಎತ್ಕೊಂಡು ಸ್ಟೂಲ್ ಹಾಕೊಂಡು ಕಿತ್ಕೊಳ್ಳೋ.
ಯಾವುದು ಸರ್? ಇದೇ ತಾನೆ?
ಏ ಅಲ್ಲಿದೆ ನೋಡಿ, ಹಾಕೊಳ್ಳೋ.
ಈ ಇದು ಮೇಲ್ಗಡೆ ತುಂಬ ಇದೆ ನೋಡಿದೆ.
ಹಾಂ ಹಾಂ ಹಣ್ಣಿದೆ ನೋಡು, ಇಲ್ಲಿ ಬಾ. ಈ ರೋಸ್ ಆಪಲ್ಲಲ್ಲೇ ಇದು ಇನ್ನೊಂದು, ಇದು ನಮ್ಮಲ್ಲೇ ಇರೋದು ಈ ತಳಿ.
ಓಕೆ, ವಾಟರ್ ಆಪಲ್ ಬೇರೆ, ರೋಸ್ ಆಪಲ್ ಬೇರೆ.
ಇವಾಗ ನರ್ಸರಿಯವ್ರು ಬಂದಿದ್ರಲ್ಲ, ಇಂಥ ತಳಿಗಳನ್ನ ಹುಡ್ಕೊಂಡೇ ಬಂದಿದ್ದಿದ್ದು.
ಹಾಂ ಹಾಂ,
ಅವರು ದೊಡ್ಡ ನರ್ಸರಿಯವರು, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಮಾಡೋರು.
ಓಕೆ. ಹಾಂ ಹಾಂ ಹಾಂ,
ಅವ್ರ ಹತ್ರ ಹೊಸ ಹೊಸ ತಳಿಗಳಿಲ್ಲ.
ಹ್ಞೂ ಹ್ಞೂ ಹ್ಞೂ, ಓಕೆ.
ಸೊ ಅದನ್ನು ಹುಷಾರ.
ಹುಷಾರು ಕಣ.
ಅಲ್ಲಿದೆ ಕಣೋ, ಸಿಗುತ್ತೇನೋ? ಹಾಂ ಕೊಡೋ. ಇನ್ನೂ ನಾಲ್ಕೈದು ಹಣ್ಣಿದೆ ಕಣೋ ಅಲ್ಲಿ ಒಂದೇ ಕಾಯಿ ಬೇಡ ಕಣೋ.
ಈ ಕಾಯಿ ಹಾಕೋಕಿತ್ತೆ.
ಇನ್ನೊಂದೆಲ್ಲ ನೋಡಿದೆ ಕಣೋ ಅಲ್ಲೇ.
ಇಲ್ಲಿ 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 ಸಿಂಗಲ್ ಒಂದಿದೆ ಬರ.
ಹಾಂ ಅಲ್ಲಿ ಮೇಲಿದೆ ಕಣೋ ಅಲ್ಲಿ. ಹ್ಞೂ ಹುಷಾರು ಕಣೋ, ನೋಡು ಹುಷಾರು ನೋಡಿ. ಅದು ವಾಟರ್ ಆಪಲಲ್ಲಿ ಹಿಂಗೆ ಮಧ್ಯದಲ್ಲಿ ಇದಿರಲ್ಲ,
ಹೌದು,
ಅದೇ ಬೇರೆ.
ವ್ಯತ್ಯಾಸ.
ಹ್ಞೂ ಇದರಲ್ಲಿ ಬೀಜ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು water apple, rose apple, red rose apple ಅದು. ಇದು ನಮ್ಮಲ್ಲೇ ಇರೋದು. ಎಲ್ಲಿ ಇದು ಅಸಿಡಿಟಿ, ಸ್ಟೊಮಕ್ ಅಲ್ಸರ್ಸು ಅವೆಲ್ಲ ಆಗಿರ್ತಾವಲ್ಲ, ಏಳು ಮಾಡಿಸಿದ್ದ ಹಣ್ಣು ಇದು.
ಹ್ಞೂ ಹ್ಞೂ ಇನ್ನೂ ಹಣ್ಣಾಗ್ಬೇಕಿತ್ತೇನೋ.
ಸ್ವಲ್ಪ ಹಣ್ಣಾಗಬೇಕು.
ಇದು ಹಣ್ಣಾಗಿದೆ. ಬಾ, ಕೊಡು, ಎಲ್ಲ ಕೊಡು, ನೀ ಇಳಿದು ಬಿಡು.
ಇದು ಹಣ್ಣಾಗಿದೆ ಕಣೋ, ಹೋಗ್ಲಿ ಬಾ ಸಾಕು.
ಏಯ್ ಏನಮ್ಮ,
ಹ್ಞೂ ಇಳಿ, ಹುಷಾರಾಗಿಡು ಪಮ್ಮಣ.
ಈ ರೀತಿ ತೋಟದಲ್ಲಿ ಸ್ವಾದಿಷ್ಟ ಹಣ್ಣುಗಳು ಅದು ಆರ್ಗ್ಯಾನಿಕ್ ಆಗಿ ಬೆಳ್ಕೋಬೇಕು. ಕೆಮಿಕಲ್ ಅಲ್ಲಿ ಬೆಳ್ಕೊಂಡ್ರೆ ನಿಮ್ಗೆ ಇದ್ರ ಬೆನಿಫಿಟ್ ಏನೂ ಸಿಗಲ್ಲ.
ನಿಮ್ಮ ಏನು ಸಿಗಲ್ಲ. ಈಗ ನೋಡಿ, ನಿಮ್ಮ ಮನೆ ಮುಂದೆನೇ ಒಂದು ವಾಟರ್ ಆಪಲ್ ಗಿಡ ಇದೆ, ಒಂದು ತೆಂಗಿನ ಗಿಡ ಇರುತ್ತೆ, ಒಂದು ಅಡಿಕೆ ಗಿಡ, ಒಂದು ಹಲಸಿನ ಗಿಡ, ಒಂದು ಇದು ಎಲ್ಲ ಹಾಕ್ಕೊಂಡ್ರೆ ನೀವೇನು ದೊಡ್ಡ ಲಕ್ಸುರಿ ಮನೆ ಕಟ್ಟಬೇಕಾಗಿಲ್ಲ, ಇಷ್ಟೇ ಸಾಕು ನಿಮ್ಮ ಮನೆ ಇರೋದಕ್ಕೆ.
ಹ್ಞೂ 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 ಹೌದು. ಈ ಮನೆ ಕಟ್ಟೋಕೆ ಎಷ್ಟು ಖರ್ಚಾಯ್ತು ಸರ್?
ಇದೆಲ್ಲ ಸೇರಿಸಿ ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗಿದೆ.
ಹಾಂ, ನಾಲ್ಕು ಲಕ್ಷ ಸಾಕು.
ಹ್ಞೂ ಹ್ಞೂ
ಹ್ಞೂ
ಅಲ್ಲಿ ಕಿಚನ್ ಇದೆ, ಒಂದು ವರಂಡ ಇದೆ, ಒಳಗಡೆ ಒಂದು ರೂಮ್ ಇದೆ, ಮಕ್ಕಳೆಲ್ಲ ಇಟ್ಕೊಳ್ಳೋಕೆ ಪುಸ್ತಕ ಇಟ್ಕೊಳ್ಳೋಕ್ಕೆ ಕಿಚನ್ನು ಎಲ್ಲ ಮಾಡ್ರನ್ ಟೈಪೇ ಇದೆ ಅದು.
ಹ್ಞೂ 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 ಹ್ಞೂ.
ಇಟ್ಕೊ.